ಈ ವರ್ಷ ವಿಶೇಷವಾಗಿ ಗಣಪತಿ ಹಬ್ಬಕ್ಕೋಸ್ಕರ ಅತಿ ಶ್ರೇಷ್ಠವಾದ ಗಣಪತಿ ಮೂರ್ತಿಗಳನ್ನ ಮಾಡೋಣ ಅಂತೇಳಿ ಪಂಚಗವ್ಯ ಮೂರ್ತಿಗಳನ್ನ ಮಾಡ್ತಾ ಇದೀವಿ. ಸೊ ಮನೆ ಓಪನಿಂಗ್ಗಳಿಗೆ ಗಿಫ್ಟ್ ಕೊಡೋದಕ್ಕೆ ಈ ಥರ ವಾಲ್ ಮೌಂಟ್ಗಳು, ಶುಭ ಲಾಭ, ಗಣಪತಿದಾಗಲಿ, ಹನುಮಪ್ಪಂದಾಗಲಿ, ಆಂಜನೇಯಂದಾಗಲಿ, ದುರ್ಗಾದಾಗಲಿ, ಸೊ ಇದನ್ನೆಲ್ಲ ಸಗಣಿಯಲ್ಲಿ ಮಾಡಿದೀವಿ. ಇದು ಪರಿಶುದ್ಧವಾದ ಎಣ್ಣೆ ಹಾಕಿ ಪರಿಶುದ್ಧವಾದ ಸಗಣಿಯಿಂದ ಮಾಡಿರೋ ದೀಪ ಹಚ್ಚೋದ್ರಿಂದ ನಿಜವಾದ ಪರ್ಪಸ್ ಫುಲ್ಫಿಲ್ ಆಗುತ್ತೆ. ಯಾವ ಫ್ರಾಗ್ರೆನ್ಸ್ ಇನ್ಹೇಲ್ ಮಾಡಿದ್ರು ನಮ್ಮ ಮೂಗು ಇರಿಟೇಟ್ ಆಗಲ್ವೋ, that is a best thing. ಯಾವ್ದಾದ್ರು ಇನ್ಹೇಲ್ ಮಾಡಿದ್ರೆ ಪದೇ ಪದೇ ಇನ್ಹೇಲ್ ಮಾಡೋ ಶಕ್ತಿ ಇರಲ್ವೋ, ಸೊ ಅದು ನಮ್ಮ ದೇಹಕ್ಕೆ ಒಳ್ಳೇದಲ್ಲ ಅಂತ. ಸೊ ಒಂದು ಹಸು ಸಗಣಿಲಿ ದಿನಕ್ಕೆ 4ರಿಂದ 5 ಗಣಪತಿ ಮೂರ್ತಿಗಳು ಮಾಡ್ಬೋದು. ಇವಾಗಿನ ಜನಕ್ಕೆ ಸಗಣಿ ಅಂದರೆ ಚೀ ಅನ್ನೋ ಭಾವನೆ ಇದೆ. ಸಗಣಿನೂ ಕೈಯಲ್ಲಿ ಇಟ್ಕೋಬೋದು, ಸಗಣಿನೂ ಮುಟ್ಬೋದು. ಸಗಣಿಯಿಂದ ಮುಟ್ಟೋದ್ರಿಂದ ನಮ್ಗೆ ಎಷ್ಟು ಅಡ್ವಾಂಟೇಜ್ ಇದೆ ನಮ್ಮ ದೇಹಕ್ಕೆ. ಸಗಣಿನ ಡೈರೆಕ್ಟಾಗಿ ತಿಪ್ಪೆಯಲ್ಲಿ ಹಾಕೋದ್ರ ಬದಲು ಡೈರೆಕ್ಟ್ ಹಸಿ ಸಗಣಿನ ಕಳ್ಳು ಹಾಕಿದ್ರೆ 3 ಪಟ್ಟು ಜಾಸ್ತಿ ಕೆಲಸ ಮಾಡುತ್ತೆ. ಯಾಕಂದರೆ ಬ್ಯಾಕ್ಟೀರಿಯಾಗಳು ಲೈವ್ ಆಗಿರುತ್ತೆ. ನಮ್ಮ ಆಯುರ್ವೇದದ ಪ್ರಕಾರ 100 ವರ್ಷ ಹಳೆ ತುಪ್ಪ ಇರೋ ಶಕ್ತಿ ಯಾವುದೇ ಇಲ್ಲ. ಅದಕ್ಕೆ ನನ್ನ ಹೆಸರು ಸಿದ್ಧಲಿಂಗೇಶ್ವರ ಅಂತ. ಅದು ಊರು ತಲ್ಲೂರು, ಆನವಟ್ಟಿ ತಾಲೂಕು, ಆನವಟ್ಟಿ ಹೋಬಳಿ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಸಗಣಿ, ಗಂಜಲ, ಮೊಸರು, ತುಪ್ಪ ಇದೆಲ್ಲ ಮಿಕ್ಸ್ ಮಾಡಿ 100-120 ಬೈ ಪ್ರಾಡಕ್ಟ್ ಮಾಡ್ಬೋದು. ನಾವೊಂದು 5-6 ಪ್ರಾಡಕ್ಟ್ ಮಾಡ್ತೀವಿ. ಸೊ ಗೋಡೆ ಹಾಕೋಕ್ಕೆ, ಈಗ ಗೃಹಪ್ರವೇಶಗಳಿಗೆ ಗಿಫ್ಟಾಗಿ ಕೊಡೋಕ್ಕೆ ವಾಲ್ ಮೌಂಟ್ ಮೂರ್ತಿಗಳು, ಸೊ ಆಮೇಲೆ ದೀಪಾವಳಿ ಹಬ್ಬಕ್ಕೆ ದೀಪಗಳು, ಈ ಬಾಗಣದಲ್ಲಿ ಇಟ್ಕೊಡೋಕ್ಕೆ ಎರಡೆರಡು ದೀಪ ಇಟ್ಕೊಡ್ತಾರೆ. ಸೊ ಅದಕ್ಕೆ ಸಗಣಿ ಹಣತೆಗಳು ಅತಿ ಶ್ರೇಷ್ಠವಾದ್ದು. ಸೊ ಗಣಪತಿ ಹಬ್ಬಕ್ಕೆ ಈಗ ಈ ವರ್ಷ ವಿಶೇಷವಾಗಿ ಗಣಪತಿ ಹಬ್ಬಕ್ಕೋಸ್ಕರ ಅತಿ ಶ್ರೇಷ್ಠವಾದ ಗಣಪತಿ ಮೂರ್ತಿಗಳನ್ನ ಮಾಡೋಣ ಅಂತೇಳಿ ಪಂಚಗವ್ಯ ಮೂರ್ತಿಗಳನ್ನ ಮಾಡ್ತಾ ಇದ್ದೀವಿ. ಸೊ ಈಗ 5 ಮಿಕ್ಸ್ಚರ್ ಸಗಣಿ ಗಂಜಲ ರೆಡಿ ಮಾಡಿಕೊಂಡು ಅದಕ್ಕೆ ಬೆರಣಿ ತಟ್ಕೊಬಿಡ್ತೀವಿ. ಸೊ ಬೆರಣಿ ತಟ್ಕೊಂಡು ಅದನ್ನು ಗ್ರೈಂಡ್ರಲ್ಲಿ ಪೌಡ್ರ್ ಮಾಡಿಕೊಂಡು ಆ ಪೌಡ್ರಿಗೆ ಗಂಜಲ, ತುಪ್ಪ ಮತ್ತು ಸ್ವಲ್ಪ ಮೊಸರು ಹಾಕ್ಕೊಂಡು ಈ ಥರ ನಾದ್ಕೊತೀವಿ. ಸೊ ಈ ನಾದಿದ ಹಿಟ್ಟನ್ನ ಮೋಲ್ಡಲ್ಲಿ ಹಾಕಿ ನಾವು ಪ್ರೆಸ್ ಮಾಡಿ ಸೊ ಮೂರ್ತಿಗಳನ್ನ ರೆಡಿ ಮಾಡ್ತೀವಿ. ಸೊ ಈ ಮೂರ್ತಿ ಮಾಡ್ಬೇಕಾದ್ರೆ ಸ್ವಲ್ಪ ಒಂದು 8ರಿಂದ 10% ಸ್ವಲ್ಪ ಹುತ್ತದ ಮಣ್ಣು, ಜೊತೆಗೆ ಇದು ಗೋವರ್ ಗಮ್ ಅಂತ ಕರೀತಾರೆ. ಸೊ ಈ ಗೋವರ್ ಗಮ್ನ ಮಿಕ್ಸ್ ಮಾಡ್ಕೊತೀವಿ ಅಡಿಸಿವ್ ಆಗಿ. ಸೊ ಹುತ್ತದ ಮಣ್ಣಲ್ಲಿ ಟರ್ಮೈಟ್ಸ್ ಸಕ್ರಿಷನ್ ಆಗಿರೋ ಗ್ಲೂ ಇರುತ್ತೆ, ನ್ಯಾಚುರಲ್ ಗ್ಲೂ ಇರುತ್ತೆ. ಜೊತೆಗೆ ಇದು ವುಡ್ ಗ್ಲೂ, ಸೊ ಗೋವರ್ ಗಮ್ ಇರುತ್ತೆ. ಸೊ ಇದೆರಡು ಮಾಡಿಕೊಂಡು ಮೂರ್ತಿ ರೆಡಿ ಮಾಡ್ತೀವಿ. ಸೊ ಮೂರ್ತಿ ಫಿನಿಶ್ ಪ್ರಾಡಕ್ಟ್ ಈ ಥರ ಬರುತ್ತೆ. ಇದಕ್ಕೂ ನಾವು ಅನ್ಲೆಡೆಡ್ ಅಂದರೆ ಲೆಡ್ ಇಲ್ಲದೆ ಇರೋ, ಈಗ ಸಣ್ಣ ಮಕ್ಕಳು ಸ್ಕೂಲಲ್ಲೆಲ್ಲ ಯೂಸ್ ಮಾಡ್ತಾರಲ್ಲ ಪೇಂಟು, ವಾಟರ್ ಕಲರ್ಸ್, ಅದೇ ವಾಟರ್ ಕಲರ್ಸ್ನ ಯೂಸ್ ಮಾಡ್ತೀವಿ. ಸೊ ಇದು ಇನ್ನೊಂದು ಕ್ವಾಲಿಟಿ ಅಂದರೆ ಈಗ POP ಮೂರ್ತಿ ಆಗಿರಲಿ, ಮಣ್ಣಿ ಮೂರ್ತಿ ಆಗಲಿ ಬಿದ್ದೋಗತ್ತೆ, ಒಡೆದೋಗತ್ತೆ. ಸೊ ಇದು ನಾಳೆ ದಿವಸ ಪ್ಲೈವುಡ್ ಥರ ರೆಡಿ ಆಗುತ್ತೆ. ಸೊ ಇದು ಬಿದ್ದರೂ ಏನಾಗಲ್ಲ, ಬೀಳೋದು ಇಲ್ಲ. ಸೊ ಕರಗಿಸ್ಬಿಟ್ರೆ ನಾಳೆ ದಿವಸ ಬಕೆಟಲ್ಲಿ ಇಟ್ಟರೆ ಕರಗಿ ಗಿಡಕ್ಕೆ ಗೊಬ್ಬರನೂ ಆಗ್ಬಿಡತ್ತೆ. ಸೊ ಇದರಲ್ಲಿ ಒಂದೊಂದು ತುಳಸಿ ಬೀಜ ಇಲ್ಲಾಂದರೆ ಯಾವ್ದಾದ್ರು ಬೀಜ ಇಟ್ಕೊಟ್ರೆ ನಾಳೆ ದಿವಸ ಇದನ್ನ ಒಂದು ಪಾಟಲ್ಲಿ ಹಾಕ್ಬಿಟ್ರೆ ಸೊ ಗಣಪತಿ ವಿಸರ್ಜನೆ ನಂತರನೂ ಒಂದು ಗಿಡವಾಗಿ ಬೆಳೆಯುತ್ತೆ. ಇದು ದೀಪಗಳು. ಸೊ ಇದರಲ್ಲಿ ಪ್ಲೇನ್ ಹಳತೆ, ಇದು ಡಿಸೈನ್ ಆಗಿದೆ. ಡಿಸೈನ್ ಪೇಂಟ್ ಮಾಡಲಿಕ್ಕೋಸ್ಕರ ಕೆಲವೊಬ್ಬರು ಬಣ್ಣ ಹಚ್ಚಿರೋದು ಕೇಳ್ತಾರೆ, ಬಣ್ಣ ಹಚ್ಚದೇ ಇರೋದು ಕೇಳ್ತಾರೆ. ಜೊತೆಗೆ ಗಿಫ್ಟಾಗಿ ಕೊಡೋಕ್ಕೆ ಈಗ ನಮ್ಮ ಹತ್ರ ಪ್ಯಾಕಿಂಗ್ ಬಾಕ್ಸ್ಗಳಿದೆ. ಸೊ ಅರ್ಧ ಡಜನ್, 1 ಡಜನ್, 4, 2 ಪ್ಯಾಕ್ ಮಾಡಿ ಕೊಡ್ತೀವಿ. ಸೊ ದೀಪಾವಳಿ ಟೈಮಲ್ಲಿ ನಮಗೆ ಪಶ್ಚಿಮದಿಂದ ಬರೋ ಗಾಳಿ ನಿಂತು ಪೂರ್ವದಿಂದ ಗಾಳಿ ಬೀಸೋಕ್ಕೆ ಶುರುವಾಗುತ್ತೆ. ಅದಕ್ಕೆ ಮೂಡ್ಗಾಳಿ ಅಂತೀವಿ. ಪಡಗಣ ಗಾಳಿ ನಿಂತು ಮೂಡ್ಗಾಳಿ ಶುರುವಾಗುತ್ತೆ. ಈ ಕಡೆಯಿಂದ ಇಷ್ಟು ದಿವಸ ಗಾಳಿಗಳು ಹಿಂಗೆ ಹೋಗ್ತಾ ಇತ್ತು, ಇಲ್ಲಿಂದ ಇನ್ಸೆಕ್ಟ್ಸು ಬ್ಯಾಕ್ಟೀರಿಯಾಸ್ಗಳು ಆ ಕಡೆ ಹೋಗ್ತಾ ಇತ್ತು. ಒಂದೇ ಸಲ ಗಾಳಿ ಬದಲಾಗೋದ್ರಿಂದ ಆ ದಿಕ್ಕಲ್ಲಿದ್ದ ಇನ್ಸೆಕ್ಟ್ಸು ಬ್ಯಾಕ್ಟೀರಿಯಾಗಳು ಒಂದೇ ಸಲ ಬರುತ್ತೆ. ದೀಪಾವಳಿ ಟೈಮಲ್ಲಿ ಪಟಾಕಿ ಹೊಡೆದು ಇಲ್ಲಾಂದರೆ ಹೊಗೆ ಹಬ್ಸೋ ಕಾರಣ ಏನಕ್ಕೆ ಅಂದರೆ ಆ ಬ್ಯಾಕ್ಟೀರಿಯಾಗಳು ಇನ್ಸೆಕ್ಟ್ನ ಓಡಿಸೋಕ್ಕೋಸ್ಕರನೇ. ಆ್ಯಕ್ಚುಲಿ ಪಟಾಕಿ ಹೊಡೆದು ಕೆಮಿಕಲ್ ರಿಲೀಸ್ ಮಾಡಿ ಓಡೋಕ್ಕಿಂತ ಈ ಸಗಣಿ ದೀಪಗಳನ್ನ ಸುಡೋದ್ರಿಂದ ಬ್ಯಾಕ್ಟೀರಿಯಾನ ಓಡಿಸುತ್ತೆ, mosquito repellent, insect repellent. So actually ಕುಳ್ಳನ್ನ ಸುಡಬೇಕು. ಲಕ್ಷ್ಮಿ ಹಬ್ಬ ದಿವಸ ಲಕ್ಷ್ಮಿ ಸುಡೋದು ಅಂದರೆ ಕುಳ್ಳನ್ನ ಸುಡೋದು. ಜನ ಪಟಾಕಿ ಸುಡೋದು, ದುಡ್ಡು ತೊಗೊಂಡು ಪಟಾಕಿ ಸುಡೋದು ಅನ್ಕೊಂಡ್ಬಿಟ್ಟಾರೆ. ಸಗಣಿಯಿಂದ ಮಾಡಿರೋ ಕುಳ್ಳುಗಳನ್ನ ಸುಡಬೇಕು, ಯಾಕೆಂದರೆ ಆ ಗಾಳಿ ಬದಲಾವಣೆಯಾಗಿ ಬರ್ತಿರೋ ಇನ್ಸೆಕ್ಟ್ಸ್ನ ಓಡ್ಸೋಕ್ಕೋಸ್ಕರ. ಸೊ ಹಾಗಾಗಿ ಈ ಸಲ ದೀಪಾವಳಿಗೋಸ್ಕರ ನಾವು ಸಗಣಿಯಿಂದ ಮಾಡಿದ್ದೀವಿ. ಜೊತೆಗೆ ನಾವು ದೀಪಾವಳಿನ ಹಟ್ಟಿ ಹಬ್ಬ ಅಂತಲೂ ಕರಿತೀವಿ. ಸೊ ಹಟ್ಟಿ ಅಂದರೆ ಗೋವಿನ ಕೊಟ್ಟಿಗೆ. ಸೊ ಹಟ್ಟಿ ಹಬ್ಬ, ಕೊಟ್ಟಿಗೆ ಹಬ್ಬ. ಸೊ ಬೆನ್ಕಪ್ಪನ್ ಮಾಡಿಡೋಕ್ಕೆ ಸಗಣಿ ಶ್ರೇಷ್ಠ. ಸೊ ಕೆಲವೊಬ್ರ ಕೈಲಿ ಬೆನ್ಕಪ್ಪನ್ ಮಾಡಿಡೋಕೆ ಶಕ್ತಿ ಇರಲ್ಲ, ಸಿಟಿ ಜನಗಳಿಗೆ ಬೆನ್ಕಪ್ಪ ಸಗಣಿನೂ ಸಿಗಲ್ಲ, ದೇಸಿ ಹಸುವಿನ ಸಗಣಿ. ಸೊ ಇದು ಹಬ್ಬದ ಪ್ರಯುಕ್ತವಾಗಿ ಸಗಣಿಯಿಂದ ಮಾಡಿರೋ ದೀಪಗಳನ್ನ ಕೊಡ್ತೀವಿ, ಪಂಚಗವ್ಯ ದೀಪಗಳನ್ನ. ಸೊ ಮನೆ ಓಪನಿಂಗ್ಗಳಿಗೆ ಗಿಫ್ಟಾಗಿ ಕೊಡೋದಕ್ಕೆ ಈ ಥರ ವಾಲ್ ಮೌಂಟ್ಗಳು, ಶುಭ ಲಾಭ, ಗಣಪತಿದಾಗಲಿ, ಹನುಮಪ್ಪಂದಾಗಲಿ, ಆಂಜನೇಯಂದಾಗಲಿ, ದುರ್ಗಾದಾಗಲಿ. ಸೊ ಇದನ್ನೆಲ್ಲ ಸಗಣಿಯಲ್ಲಿ ಮಾಡಿದ್ದೀವಿ. ಇದನ್ನು ಹಾಕೋದ್ರಿಂದ ಕೆಲವೊಂದು ರೇಡಿಯೇಷನ್ಸ್ಗಳನ್ನ ಅಬ್ಸರ್ವ್ ಮಾಡುತ್ತೆ. ಈ ದೀಪಗಳು ಅಷ್ಟೇ, ಯಾರ ಗಿಫ್ಟ್ ಕೊಡೋದಿದ್ರು ದೀಪಾವಳಿ ಹಬ್ಬದ ಟೈಮಲ್ಲಿ ಸುಮ್ಮನೆ ಸ್ವೀಟ್ಸು ಅದು ಇದು ಗ್ಲಾಸ್ ಮೆಟೀರಿಯಲ್ ಅವು ಏನೇನೋ ಕೊಡ್ತಾರೆ. ಅದ್ರ ಬದಲು ಹಬ್ಬಕ್ಕೆ ಶ್ರೇಷ್ಠವಾದ ದೀಪಗಳನ್ನ ಕೊಡೋದ್ರಿಂದ ಗೋ ಸಂಸ್ಕೃತಿನ ಉಳಿಯುತ್ತೆ, ಗೋಶಾಲೆಗಳಿಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಜೊತೆಗೆ ಒಂದಿಷ್ಟು ಜನಕ್ಕೆ ಕೆಲಸನೂ ಸಿಗುತ್ತೆ ವರ್ಷ ಇಡೀ. ಸೊ ಮನೆ ಓಪನಿಂಗ್ಗಳಿಗೆ ರಾಧಾಕೃಷ್ಣ ಆಗಿರ್ಬೋದು, ಇಲ್ಲ ಶಿವ ಪಾರ್ವತಿ ಆಗಿರ್ಬೋದು, ಇಲ್ಲ ದುರ್ಗಾದೇವಿ ಆಗಿರ್ಬೋದು, ಆಂಜನೇಯ ಆಗಿರ್ಬೋದು, ಗಣಪತಿ ಆಗಿರ್ಬೋದು. ಸೊ ಈ ಮೂರ್ತಿಗಳನ್ನ ಕೊಟ್ಟರೆ ಅವ್ರ ಮನೇಲಿ ಹಾಕೊಳ್ಳೋದ್ರಿಂದ ಅವ್ರ ಆರೋಗ್ಯನೂ ವೃದ್ಧಿ ಆಗುತ್ತೆ. ಸೊ ಜೊತೆಗೆ ಸಗಣಿ ಕೆಲವೊಂದು ಬ್ಯಾಕ್ಟೀರಿಯಾಗಳನ್ನ ರಿಪೆಲ್ ಮಾಡೋದ್ರಿಂದ, ಇನ್ಸೆಕ್ಟ್ಸ್ನ ರಿಪೆಲ್ ಮಾಡೋದ್ರಿಂದ ಈ ಸಗಣಿ ಯಾವಾಗಲೂ ವರ್ಷ ಇಡೀ ಅವ್ರ ಮನೇಲಿ ಇರುತ್ತೆ. ಸೊ ಅವರಿಗೆ ಒಂದು ಪಾಸಿಟಿವ್ ಎನರ್ಜಿ ಫೀಲಿಂಗ್ ಇರುತ್ತೆ. ಸೊ ಗಣಪತಿ ಹಬ್ಬಕ್ಕೆ ಅತಿ ಶ್ರೇಷ್ಠವಾದ ಪಂಚಗವ್ಯ ಮೂರ್ತಿಗಳು ಮಾಡೋದ್ರಿಂದ ಹಬ್ಬ ಪರಿಪೂರ್ಣವಾಗುತ್ತೆ ಅನ್ನೋದಷ್ಟೇ. ದೀಪಾವಳಿ ಹಬ್ಬಕ್ಕೂ ಅಷ್ಟೇ, ಹಟ್ಟಿ ಹಬ್ಬ ಪರಿಪೂರ್ಣವಾಗಬೇಕು ಅಂದರೆ ದೀಪಾವಳಿ ಸಗಣಿ ದೀಪಗಳನ್ನೇ ಬಳಸಬೇಕು. ಮೇಣದ ಬತ್ತಿ ಆಗಿರ್ಬೋದು, ಪ್ಲಾಸ್ಟಿಕ್ ಆಗಿರ್ಬೋದು, ಇಲ್ಲಾಂದರೆ ಫೈಬರ್ ದೀಪಗಳನ್ನೆಲ್ಲ ಬಳಸೋದ್ರಿಂದ ಇವಾಗೆಲ್ಲ ಲೈಟ್ ಲೈಟ್ ಹಚ್ಚೋದೆಲ್ಲ ಬಂದಿದೆ. ದೀಪ ಹಚ್ಚೋಕ್ಕೂ ಸೋಂಬೇರಿತನ ಜನಕ್ಕೆ, ಎಣ್ಣೆ ಹಾಕಿ ದೀಪ ಹಚ್ಚೋಕ್ಕೂ ಸೋಂಬೇರಿತನಕ್ಕೆ ಲೈಟ್ ದೀಪ ಬಂದ್ಬಿಟ್ಟಿದೆ, ಹಚ್ಚಿ ಮೇಲೆ ಇಟ್ಬಿಡೋದು ಅಂತ. ಅದು ಹಬ್ಬ ಮಾಡ್ದಂಗೆ ಆಗಲ್ಲ, ಸುಮ್ಮನೆ ನಾವು ದೀಪ ಹಚ್ಚಿದೀವಿ ಅಂತ ಆಗತ್ತಷ್ಟೇ. ಅದರಿಂದ ಯಾವ ಇನ್ಸೆಕ್ಟ್ಸು ಓಡೋಗಲ್ಲ, ಏನೂ ಆಗಲ್ಲ. ಅವ್ರು ಹಚ್ಚೋ ಲೈಟಿಂದ ಆ ಲೈಟು ಇನ್ಸೆಕ್ಟ್ಸ್ನ ಅಟ್ರಾಕ್ಟ್ ಮಾಡುತ್ತೆ. ನಾವು ಎಣ್ಣೆ ಹಚ್ಚಿ ದೀಪ ಸುಡೋದ್ರಿಂದ ಅದ್ರಲ್ಲಿ ರಿಲೀಸ್ ಆಗೋ ಹೊಗೆ ಮತ್ತು ಇದು ಸಗಣಿಯಲ್ಲಿರೋ ಇದು ಇನ್ಸೆಕ್ಟ್ಸ್ನ ಓಡಿಸುತ್ತೆ. ಅವ್ರ ದೀಪ ಹಚ್ಚೋದ್ರಿಂದ ಲೈಟ್ ಬಂದು ಹುಳ ಬಂದ್ಬಿಟ್ಟು ಆ ಲೈಟ್ ಹತ್ರ ಅಟ್ರಾಕ್ಟ್ ಆಗಿ ಲೈಟಲ್ಲಿ ಕುತ್ಕೊಳ್ಳುತ್ತೆ. ಸೊ ಹಾಗಾಗಿ ಆ ಬ್ಯಾಟ್ರಿ ಲೈಟ್ಗಳಾಗಲಿ ಏನೂ ಹಚ್ಚಬಾರ್ದು.
ಪರಿಶುದ್ಧವಾದ ಎಣ್ಣೆ ಹಾಕಿ ಪರಿಶುದ್ಧವಾದ ಸಗಣಿಯಿಂದ ಮಾಡಿರೋ ದೀಪ ಹಚ್ಚೋದ್ರಿಂದ ನಿಜವಾದ ಪರ್ಪಸ್ ಫುಲ್ಫಿಲ್ ಆಗುತ್ತೆ. ಸುಮ್ಮನೆ ದೀಪ ಹಚ್ಚೋದ್ರ ಬದಲು ಆ ದೀಪ ಯಾಕೆ ಹಚ್ತಾ ಇದ್ರು, ಪಟಾಕಿ ಹೊಗೆ ಯಾಕೆ ಹಬ್ಬಿಸ್ತಾ ಇದ್ರು ಅಂತ ಅರ್ಥ ಮಾಡ್ಕೊಂಡ್ರೆ ಸಾಕು. ಹಸುಗಳನ್ನೆಲ್ಲ ದೀಪಾವಳಿ ಹಬ್ಬದ ಟೈಮಲ್ಲಿ ಬೆಂಕಿ ಯಾಕೆ ಹಾಯಿಸ್ತಾರೆ ಅಂದರೆ, ಹಸು ಮೈಮೇಲಿರೋ ಯಾವುದೇ ಉಣ್ಣೆ ತಿಗಣೆ ಜೊತೆಗೆ ಆ ಇನ್ಸೆಕ್ಟ್ಸ್ ಯಾವ್ದು ಬರುತ್ತಲ್ಲ ಅದು ಪ್ಯಾರಾಸೈಟ್ಸಿಗೆ ಫಸ್ಟ್ ಬಾಡಿ, ಅನಿಮಲ್ ಬಾಡಿನ ಫಸ್ಟ್ ಅಬ್ಸರ್ವ್ ಕೂತ್ಕೊಳ್ಳುತ್ತೆ. ಮನುಷ್ಯನಾದ್ರೆ ನಾವು ದಿನ ಸ್ನಾನ ಮಾಡ್ತೀವಿ, ಸೋಪು ಮತ್ತು ಕೆಮಿಕಲ್ ಯೂಸ್ ಮಾಡೋದ್ರಿಂದ ನಮ್ಮ ಬಾಡಿ ತಿನ್ನಲ್ಲ. ಸೊ ಅವುಗಳ ಬಾಡಿಲಿ ಏನೂ ಇಲ್ಲದೆ ಇರೋದ್ರಿಂದ ಫಸ್ಟ್ ಬಂದು ಅಟ್ಯಾಕ್ ಆಗುತ್ತೆ. ದೀಪಾವಳಿ ಟೈಮಲ್ಲಿ ನಾವು ಕೆಂಡ ಹೊಗೆ ಹಾಯಿಸೋದ್ರಿಂದ ಅದ್ರ ಮೈಯಲ್ಲಿರೋದು ಇನ್ಸೆಕ್ಟ್ಸ್ ಎಲ್ಲ ಹೋಗ್ಬಿಡುತ್ತೆ ಅಂತ. ಸೊ ದೀಪಾವಳಿ ಹಬ್ಬ ದಿವಸ ಪಟಾಕಿ ಹೊಡೋದು, ಹೊಗೆ ಒಪ್ಸೋದ್ರಿಂದ ಕೆಮಿಕಲ್ ಪರಿಸರ ಹಾಳು ಮಾಡೋದ್ರ ಬದಲು ಇದು ನೇಚರ್ ಫ್ರೆಂಡ್ಲಿ. ಸೊ ದೀಪಾವಳಿ ಹಬ್ಬ ಇದು ಉರಿದೋಗುತ್ತೆ. ಕೆಲವೊಂದು ಉರಿದೇ ಇದ್ರೂ ನಾಳೆ ದಿವಸ ಪಾಟಲ್ಲಿ ಹಾಕಿದ್ರೆ ಗೊಬ್ಬರ ಆಗುತ್ತೆ. ನಾವು ಸಿಂಗಲ್ ಯೂಸ್ ಅನ್ನೋದಕ್ಕಿಂತ ಹಬ್ಬ ಪರಿಪೂರ್ಣವಾಗುತ್ತೆ. ಮತ್ತು ದೀಪಾವಳಿ ಹಟ್ಟಿ ಹಬ್ಬದ ಸಗಣಿಗೂ ಹಸುಗಳು ಗೋ ಸೇವೆನೂ ಮಾಡ್ದಂಗಾಗತ್ತೆ. ಸಿಟಿಯಲ್ಲಿ ಇದ್ದವರಿಗೆ ಹಸುಗಳಿಗೆ ಹೋಗಿ ಪೂಜೆ ಮಾಡೋ ಯೋಗ್ಯ ಶಕ್ತಿ ಇಲ್ಲದೇ ಇದ್ರೂ ಅಟ್ಲೀಸ್ಟ್ ಈ ಪ್ರಾಡಕ್ಟ್ನ ಖರೀದಿ ಮಾಡೋದ್ರಿಂದ ಹಸುಗಳಿಗೆ ಯಾವುದೋ ರೀತಿಯ ಸೇವೆ ಮಾಡ್ದಂಗೆ ಆಗುತ್ತೆ. ಸೊ ಜೊತೆಗೆ ಧೂಪಗಳನ್ನ ಮಾಡ್ತೀವಿ. ಸೊ ಈ ಧೂಪ ನಾಗರಮೋತ, ಜಟಾಮಾಸಿ, ಪಚ್ಚೆ ಕರ್ಪೂರ ಮತ್ತು ಲೋಬಾನ ಹಾಕಿ ಮತ್ತು ಪಂಚಗವ್ಯ ಹಾಕಿ ಮಾಡಿರ್ತೀವಿ. ಈ ಧೂಪಗಳು ಹಚ್ಚೋದ್ರಿಂದ ಯಾವುದೇ ಅಸ್ತಮ ಪೇಷಂಟ್ ಇದ್ರೂ ಮನೇಲಿ ಧೂಪ ಹಚ್ಚೋದ್ರಿಂದ ಯಾವುದೇ ಸ್ನೀಸಿಂಗ್ ಆಗಲ್ಲ, ಕೆಮ್ಮು ಬರಲ್ಲ, ಶೀತ ಬರಲ್ಲ, ಸ್ನೀಸಿಂಗ್ ಬರಲ್ಲ. ಇದರಿಂದ ಮೂಲಾಧಾರ ಚಕ್ರ ಆಕ್ಟಿವೇಟ್ ಆಗುತ್ತೆ. ಧೂಪ ಊದಿನ ಕಡ್ಡಿ ಹಚ್ಚೋದೇ ದೇವಸ್ಥಾನಗಳಲ್ಲಿ, ದೇವ್ರ ಮನೆಗಳಲ್ಲಿ ಕಾರಣ ಅದೇ ಮೂಲಾಧಾರ ಚಕ್ರ ಆಕ್ಟಿವೇಟ್ ಆಗಲಿ ಅಂತ. ಸೊ ನಾವು ಮಾಡೋ ಯಾವುದೇ ಕೆಲಸ ಇರ್ಬೋದು, ಅದು ಪರಿಪೂರ್ಣ ಆಗಬೇಕು ಅಂದರೆ ಅದು ಪರ್ಪಸ್ ಅದನ್ನು ಕರೆಕ್ಟಾಗಿ ಮಾಡಿದರೆ ಮಾತ್ರ ಪರಿಪೂರ್ಣ ಆಗುತ್ತೆ. ಯಾವುದೋ ಕೆಮಿಕಲ್ ಹಾಕಿರೋದು ಇದು ಊದಿನ ಕಡ್ಡಿ ತೊಗೊಂಡ್ಬಿಟ್ಟು ಹಚ್ಚಿದ ತಕ್ಷಣ ಮೂಲಾಧಾರ ಚಕ್ರ ಆಕ್ಟಿವೇಟ್ ಆಗಲ್ಲ. ಬಾಡಿಗೆ ಆ ಕೆಮಿಕಲ್ ಇಷ್ಟ ಆಗದೇ ಇದ್ರೆ ಅದು ಬೇರೆ ಥರ, ಅದು ಕೆಮಿಕಲ್ನ ಅವಾಯ್ಡ್ ಮಾಡೋಕ್ಕೋಸ್ಕರ ಬೇರೆ ಬೇರೆ ಥರ ಆಲೋಚನೆ ಮಾಡೋಕ್ಕೆ ಶುರುವಾಗುತ್ತೆ. ಆ ಕೆಮಿಕಲ್ ಬೇರೆ ಬೇರೆ ನ್ಯೂರೋಟಾಕ್ಸಿನ್ಸ್ನ ಸ್ಟಿಮ್ಯುಲೇಟ್ ಮಾಡುತ್ತೆ. ಸೊ ಇದ್ರ ಇದು ಬೆಸ್ಟ್ ಥಿಂಗು ಪಚ್ಚೆ ಕರ್ಪೂರ ಮತ್ತು ಲೋಬಾನ ಜೊತೆಗೆ ನಾವು ಜಟಾಮಸಿ ಮತ್ತು ನಾಗರಮೋತ ಅಂತ ಎರಡು ಹಾಕಿದ್ದೀವಿ. ಸೊ ಅದು ಒಳ್ಳೆ ಫ್ರಾಗ್ರೆನ್ಸ್ ಕೊಡುತ್ತೆ. ಯಾವ ಫ್ರಾಗ್ರೆನ್ಸ್ ಇನ್ನೇಲ್ ಮಾಡಿದ್ರು ನಮ್ಮ ಮೂಗು ಇರಿಟೇಟ್ ಆಗಲ್ವೋ, that is a best thing. ಯಾವ್ದಾದ್ರು ಇನ್ನೇಲ್ ಮಾಡಿದರೆ ಪದೇ ಪದೇ ಇನ್ನೇಲ್ ಮಾಡೋ ಶಕ್ತಿ ಇರಲ್ವೋ, ಸೊ ಅದು ನಮ್ಮ ದೇಹಕ್ಕೆ ಒಳ್ಳೇದಲ್ಲ ಅಂತ. ಈಗ ನಾವು ಊದಿನ ಕಡ್ಡಿ ಹಚ್ಚೋದ್ರಿಂದ ಮನೇಲಿ ಯಾರೋ ಅಸ್ತಮ ಪೇಷಂಟ್ ಇರ್ತಾರೆ, ಇಲ್ಲ ಅಕ್ಕಪಕ್ಕ ಮನೆಗಳಲ್ಲಿ ಯಾರೋ ಅಸ್ತಮ ಪೇಷಂಟ್ ಇರ್ತಾರೆ, ಅವ್ರಿಗೆ ತೊಂದರೆ ಮಾಡೋದ್ರ ಬದಲು ನಾವು ಈ ಥರ ನ್ಯಾಚುರಲ್ ಪ್ರಾಡಕ್ಟ್ನ ಬಳಸೋದ್ರಿಂದ ಅವ್ರಿಗೆ ಹೆಲ್ಪ್ಫುಲ್ ಮಾಡ್ದಂಗೆ ಆಗುತ್ತೆ. ಒಂದು ದಿನಕ್ಕೆ ಒಂದು ಹಸು 7ರಿಂದ 8 10 ಕೆಜಿ ತನಕ ಸಗಣಿ ಹಾಕತ್ತೆ. ಅದರಲ್ಲಿ ಒಂದು 70 to 80% ವಾಟರೇ ಇರುತ್ತೆ. ಬೇಡ ಅಂದ್ರೆ ಒಂದು 60% ವಾಟರ್ ಇರುತ್ತೆ, ಇನ್ನು 40% ಇರುತ್ತೆ. 1 ಕೆಜಿ ಸಗಣಿಯಲ್ಲಿ ಒಂದು 60-70 ದೀಪ ಆಗಲ್ಲ, ಹಾಂ 60, 65ರಿಂದ 65 ದೀಪಗಳಾಗತ್ತೆ. ಒಂದು ದೀಪ ನಾವು ಪೇಂಟ್ ಮಾಡಿದ್ರೆ 5 ರೂಪಾಯಿ ಹಂಗೆ, ಪೇಂಟ್ ಮಾಡಿದ್ದಕ್ಕೆ ಮತ್ತೆ ಕಾಸ್ಟ್ ಸೇರಿ 8 ರೂಪಾಯಿ 10 ರೂಪಾಯಿ ಮಾರಿದ್ರು 1 ಕೆಜಿಯಲ್ಲಿ 65 ಇಂಟು 8 ರೂಪಾಯಿ ಅಷ್ಟು ದುಡ್ಡು ಆಗುತ್ತೆ. ಇಲ್ಲಾಂದ್ರೂ ಬರೀ ನಾನ್ ಪೇಂಟೆಡ್ ದೀಪ ಆದರೂ ಆಗುತ್ತೆ. ಇದು ವಾಲ್ ಮೌಂಟ್ ಈ ಮೂರ್ತಿಗಳಿಗೆಲ್ಲ 1-1.5 ಕೆಜಿ ಸಗಣಿ ಬೇಕಾಗತ್ತೆ. ಸೊ ಒಂದು ಹಸು ಸಗಣಿಯಲ್ಲಿ ದಿನಕ್ಕೆ 4ರಿಂದ 5 ಗಣಪತಿ ಮೂರ್ತಿಗಳು ಮಾಡ್ಬೋದು. ಈ ವರ್ಷ ನಾವು ಅನ್ಕೊಂಡಂಗೆ ಏನಾದ್ರು ಅತಿ ಹೆಚ್ಚು ಗಣಪತಿ ಮೂರ್ತಿಗಳನ್ನ ಮಾಡೋಕ್ಕಾಯ್ತು ಅಂದರೆ ಪೇಂಟ್ ಮಾಡದೇ ಇರೋ ಮೂರ್ತಿಗಳನ್ನ ಶಾಲೆ ಮಕ್ಕಳುಗಳಿಗೆ ಒಂದು ಅಭಿಯಾನ ಮಾಡಿ ಅವ್ರ ಕೈಯಲ್ಲೇ ಪೇಂಟ್ ಮಾಡಿಸಿ ಆ ಮೂರ್ತಿಗಳನ್ನ ಅವರಿಗೆ ಕೊಟ್ಟು, ಸೊ ಅವ್ರ ಪೇರೆಂಟ್ಸ್ನ ಕರೆಸಿ ಅವ್ರ ಎದುರಿಗೇ ಮೂರ್ತಿಗಳನ್ನ ಪೇಂಟ್ ಮಾಡಿಸಿ. ಇವಾಗಿನ ಜನಕ್ಕೆ ಸಗಣಿ ಅಂದರೆ ಚೀ ಅನ್ನೋ ಭಾವನೆ ಇದೆ. ಸಗಣಿನೂ ಕೈಯಲ್ಲಿ ಇಟ್ಕೋಬೋದು, ಸಗಣಿನೂ ಮುಟ್ಬೋದು. ಸಗಣಿಯಿಂದ ಮುಟ್ಟೋದ್ರಿಂದ ನಮ್ಗೆ ಎಷ್ಟು ಅಡ್ವಾಂಟೇಜ್ ಇದೆ ನಮ್ಮ ದೇಹಕ್ಕೆ, ರೇಡಿಯೇಷನ್ಸ್ಗಳನ್ನ ಎಷ್ಟು ಅವಾಯ್ಡ್ ಮಾಡುತ್ತೆ, ಸಗಣಿಯಿಂದ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಒಂದು ಅಭಿಯಾನ ಮಾಡಿ ಶಾಲೆ ಮಕ್ಕಳಿಗೆ ಹೇಳೋಣ ಅಂತಿದ್ದೀವಿ. ನಾವು ಪ್ರೊಡಕ್ಷನ್ ಎಷ್ಟಾಗತ್ತೆ ನೋಡ್ಕೊಂಡು ಅದಕ್ಕೆ ತಕ್ಕಂಗೆ ಡಿಸೈಡ್ ಮಾಡ್ತೀವಿ. ಸೊ ಏನಾದ್ರು ನಮ್ಮ ಕೈಯಲ್ಲಿ ಜಾಸ್ತಿ ಪ್ರೊಡಕ್ಷನ್ ಆಯಿತು ಅಂದರೆ ಒಂದು ಅಭಿಯಾನ ಮಾಡಿ ಶಾಲೆ ಮಕ್ಕಳಿಗೆ ಅವ್ರ ಕೈಲಿ ಈ ಮೂರ್ತಿಗಳಿಗೆ, ಅದು ಪೇಂಟ್ ಆಗದಿರೋ ಮೂರ್ತಿಗಳಿಗೆ ಅವ್ರ ಕೈಯಲ್ಲೇ ಪೇಂಟ್ ಮಾಡಿಸಿ ಮಾಡ್ತೀವಿ. ನಾವು ಕಮರ್ಷಿಯಲ್ ಸೇಲ್ ಮಾಡೋಕ್ಕೆ ಈ ಥರ ಪೇಂಟ್ ಮಾಡ್ಬಿಟ್ಟು ಮಾಡ್ತೀವಿ. 100% ಲೆಡ್ ಇಲ್ಲದೆ ಇರೋ ಪೇಂಟ್ನೇ ಮಾಡ್ತೀವಿ. ನಮ್ಮಲ್ಲಿ ಇಬ್ಬರು ಗಂಡಾಳು, 3 ಜನ ಹೆಣ್ಣಾಳಿದ್ದಾವೆ. ಸೊ ನಾವು ಬೆಳಗ್ಗೆ ಸಗಣಿ ತುಂಬ ಹಾಕೋದಾಗಿರ್ಬೋದು, ಹಸುಗಳಿಗೆ ಮೇವು ಕೊಯ್ಯೋದಾಗಿರ್ಬೋದು, ದಿನಕ್ಕೊಂದು 2 ಎತ್ತಿನ ಗಾಡಿ ಮೇವು ಬೇಕು. ಜೊತೆಗೆ ಕುರುಳು ತಟ್ಟಕ್ಕೆ ಅಲ್ಲೆಲ್ಲ ಗೋಡೆಗಳು, ನಮ್ದು ಎಲ್ಲೆಲ್ಲಿ ಗೋಡೆ ಖಾಲಿದೆ ಎಲ್ಲ ಕಡೆಗೂ ಕುರುಳು ತಟ್ಬಿಟ್ಟಿದ್ದೀವಿ. ಸೊ ಬರ್ತಿದಂಗೆ ಒಬ್ಬರು ಕುರುಳು ತಟ್ತಾರೆ. ಸೊ ಹುಲ್ ಕೊಯ್ಯೋದು ಕೊಯ್ಕೊಂಬರ್ತಾರೆ, ಗಾಡೀಲಿ ಹೇರ್ಕೊಂಬರ್ತಾರೆ, ಸಗಣಿ ಒಗೆಯೋದು ಹೊಕ್ಕೊಂತ ಇರ್ತಾರೆ, ಹಸುಗಳಿಗೆ ನೀರು ಕುಡ್ಸೋದಾಗಿರ್ಬೋದು, ಬೇರೆ ಕೆಲಸಗಳೆಲ್ಲ ಮಾಡ್ಕೋತೀವಿ. ಜೊತೆಗೆ ಉಳ್ದಿದ್ದ ಟೈಮಲ್ಲಿ ನಮ್ಮದು ತೋಟದಲ್ಲಿ ಹಣ್ಣಿನ ಗಿಡಗಳಿರೋದ್ರಿಂದ ಆ ಗಿಡಗಳ ಕೆಲಸ ಇರುತ್ತೆ, ಗೊಬ್ಬರ ಹಾಕೋದಿರುತ್ತೆ. ಸಗಣಿನ ಡೈರೆಕ್ಟಾಗಿ ತಿಪ್ಪೆಲಿ ಹಾಕಿ ಹಾಕೋದ್ರ ಬದಲು ಡೈರೆಕ್ಟ್ ಹಸಿ ಸಗಣಿನ ಕಳ್ಳು ಹಾಕಿದ್ರೆ 3 ಪಟ್ಟು ಜಾಸ್ತಿ ಕೆಲಸ ಮಾಡುತ್ತೆ. ಯಾಕಂದರೆ ಬ್ಯಾಕ್ಟೀರಿಯಾಗಳು ಲೈವ್ ಆಗಿರುತ್ತೆ. ಆ ಬ್ಯಾಕ್ಟೀರಿಯಾ ನೀರಲ್ಲಿ ಕಳ್ಳಿ ಡೈಲ್ಯೂಟ್ ಮಾಡಿ ಹಾಕ್ತಿದ್ದಂಗೆ ಆ ಕೆಲಸ ಶುರು ಮಾಡಿಬಿಡುತ್ತೆ. ತಿಪ್ಪೆಲಿ ಹಾಕಿದ್ರೆ ತಿಪ್ಪೆ ಕಾವಲ್ಲಿ ಮೀಥೇನ್ ಗ್ಯಾಸ್ ರಿಲೀಸ್ ಆಗದೆ ಸಗಣಿಲಿ ಬ್ಯಾಕ್ಟೀರಿಯಾಗಳು ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ. ಇವ್ರು ಕೆಲಸದವ್ರು ಕಮ್ಮಿ ಇದ್ದಾಗ ಏನು ಮಾಡ್ತೀವಿ, ತಿಪ್ಪೆಲಿ ಹಾಕ್ತೀವಿ. ಕೆಲಸದವ್ರು ಎಲ್ಲರೂ ಇದ್ರು ಅಂದರೆ ಕರಡು ಕರಡಿ ಭೂಮಿ ಹಾಕ್ಕೊಂತ ಬರ್ತೀವಿ. ನಮ್ಮಲ್ಲಿ ಏನು 300 ಜಾತಿ ಹಣ್ಣಿನ ಗಿಡಗಳಿದೆಯೋ ಸೊ ಆ ಹಣ್ಣಿನ ಗಿಡಗಳಿಗೆ ಹಾಕೊಂತಾನೆ ಬರ್ತೀವಿ. ಗೋಶಾಲೆ ಮಾಡಿ 2 ವರ್ಷದ ನಂತರ ನಾನು ಬರೋ ಸಗಣಿ ಫಸ್ಟ್ ಎರೆಹುಳ ಗೊಬ್ಬರ ಒಂದೇ ಮಾಡಿ ಮಾರ್ತಾ ಇದ್ವಿ. ಇಲ್ಲ ಹಸಿ ಗೊಬ್ಬರ ಮಾಡೋಕೆ ಇಷ್ಟ ಇರಲಿಲ್ಲ, ಆದರೆ ಅಲ್ಲಿ ಅಮೌಂಟ್ ಕಮ್ಮಿ ಆಗ್ತಾ ಇತ್ತು. ಗೊಬ್ಬರ ವರ್ಷಕ್ಕೊಂದು 50,000, 70,000, 1 ಲಕ್ಷ ತನಕ ಬರ್ತಾ ಇತ್ತು. ಸೊ ಬೈ ಪ್ರಾಡಕ್ಟ್ ಮಾಡೋದ್ರಿಂದ ಲಾಭ ಜಾಸ್ತಿ ಇದೆ ಅಂತ ನಾನು ಹೋಗ್ಬಿಟ್ಟು ಕಾಡಸಿದ್ದೇಶ್ವರ ಮಠದಲ್ಲಿ, ಜೊತೆಗೆ ಉಡುಪಿಯಲ್ಲಿ ಒಂದು 2-3 ಕಡೆ ಹೋಗ್ಬಿಟ್ಟು ಬೈ ಪ್ರಾಡಕ್ಟ್ ಹೇಗೆ ಮಾಡೋದು, ಏನೇನು ಮಾಡೋದು ಅಂತ ಕಲ್ತ್ಕೊಂಬಂದೆ. ಸೊ ಮೊದಲನೇ ವರ್ಷ ದೀಪ ಮಾಡಿದ್ವಿ, ಬರೀ ದೀಪ ಅಷ್ಟೇ ಮಾಡಿದ್ವಿ, ಬೇರೆ ಏನೂ ಮಾಡಲಿಲ್ಲ. ನಾವು ದೀಪ ಶಾಲೆಗಳಲ್ಲಿ ಹೋಗಿ DVS ಶಿವಮೊಗ್ಗದಲ್ಲಿ DVS independent college ಮತ್ತು ಆದಿಚುಂಚನಗಿರಿ ಕಾಲೇಜುಗಳಲ್ಲಿ ಮಕ್ಕಳುಗಳಿಗೆ ತೋರಿಸಿ ಅಭಿಯಾನ ಮಾಡಿ ಅವ್ರಿಗೆ ಕೊಟ್ವಿ. ಆ ವರ್ಷ ಇದ್ದಿದ್ದ ದೀಪ ಎಲ್ಲ ಖಾಲಿ ಆಯಿತು. ಎರಡನೇ ವರ್ಷ ಈ ಥರ ಡಿಸೈನ್ ಡಿಸೈನ್ ಮೋಲ್ಡ್ಗಳನ್ನ ಮಾಡಿಕೊಂಡು ಈ ಥರ ಡಿಸೈನ್ ಮಾಡಿ ಪೇಂಟ್ ಮಾಡೋದು, ಅದರಲ್ಲೇ ಸ್ವಲ್ಪ ಅಪ್ಗ್ರೇಡ್ ಮಾಡಿಕೊಂಡು ಪೇಂಟು ವಾಲ್ ಮೌಂಟ್ ಎಲ್ಲ ಮಾಡಿದ್ವಿ. ಬೆಂಗಳೂರಲ್ಲಿ ಒಂದು ಎಕ್ಸಿಬಿಷನ್ಗೆ ಹೋದ್ವಿ. ಆ ಎಕ್ಸಿಬಿಷನಲ್ಲಿ ಒಂದೇ ದಿವಸದಲ್ಲಿ ಎಲ್ಲ ಖಾಲಿ ಆಗೋಯ್ತು. ಜೊತೆಗೆ ಎಷ್ಟು ಆರ್ಡ್ರ್ ಬಂತು ಅಂದರೆ ನಮ್ಮ ಕೈಲಿ ಮಾಡ್ಕೊಡೋಕ್ಕಾಗಲಿಲ್ಲ, ಅಷ್ಟು ಆರ್ಡ್ರ್ ಬಂತು. ಸೊ ಹಾಗಾಗಿ ಈ ವರ್ಷ ಬೇಸಿಗೆಯಿಂದನೇ ಕುರುಳೆಲ್ಲ ರೆಡಿ ಮಾಡ್ಕೊಂಡು, ರಾ ಮೆಟೀರಿಯಲ್ ಎಲ್ಲ ರೆಡಿ ಮಾಡ್ಕೊಂಡು, ಗ್ರೈಂಡ್ ಮಾಡ್ಕೊಂಡು, ಪೌಡ್ರ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಇವಾಗಿಂದನೇ ಶುರು ಮಾಡ್ತಾ ಇದೀವಿ. ಸೊ ಇನ್ನೂ ದೀಪಾವಳಿ 5 ತಿಂಗಳು ಟೈಮ್ ಇದೆ, ಆದರೂ ನಾವು ಇವಾಗಿಂದನೇ ದೀಪ ರೆಡಿ ಮಾಡಿ ರೆಡಿ ಮಾಡಿ ಇಡ್ತಾ ಇದೀವಿ. ಇದು ಬಾಕ್ಸಲ್ಲಿ ಹಾಕ್ಬಿಟ್ಟು ಏರ್ ಟೈಟ್ ಪ್ಯಾಕ್ ಮಾಡಿಟ್ರೆ ಏನೂ ಆಗಲ್ಲ. ಜೊತೆಗೆ ಈ ದೀಪಗಳಲ್ಲಿ ಇನ್ನೊಂದಂದ್ರೆ ಮಣ್ಣಿನ ದೀಪ ಥರ ಆಗಲಿ ಬೇರೆ ದೀಪ ಥರ ಬಿದ್ದರೂ ಒಡೆದೋಗಲ್ಲ, ಏನೂ ಆಗಲ್ಲ. ಸೊ ಇದ್ರಲ್ಲಿ ಮುರಿದೋಗೋ ಪರಿಸ್ಥಿತಿ ಆಗಲಿ, ಇದಕ್ಕೇನೋ ಆಗೋದಾಗಲಿ, ಹಾಳಾಗುವಂಥದ್ದು ಏನಿಲ್ಲ. ಒಂದ್ಸರಿ ಇದು ಒಣಗಿ ಗಟ್ಟಿ ಆಗಿಬಿಟ್ರೆ ಮುಗಿದೋಯ್ತು, ಇದಕ್ಕೆ ಸುಡಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ. ಒಣಗಿ ಗಟ್ಟಿ ಆದರೆ ಮುಗಿದೋಯ್ತು, ಏನೂ ಆಗಲ್ಲ. ಸೊ ಈ ಗಣಪತಿ ಮೂರ್ತಿಗಳು, POP ಮೂರ್ತಿ, ಮಣ್ಣಿನ ಮೂರ್ತಿ ಎಲ್ಲ ಬಿದ್ದೋಗುತ್ತೆ, ಒಡೆದೋಗುತ್ತೆ, ಹ್ಯಾಂಡ್ಲ್ ಮಾಡೋದು ಕಷ್ಟ ಅಂತಾರೆ. ಮನೇಲಿ ಪೂಜೆ ಮಾಡೋಕೆ ಇಡ್ಬೇಕಾದ್ರೆ ಯೋಚನೆ ಮಾಡಿ ಇಡ್ತಾರೆ. ಸೊ ನಮ್ಮ ಮೂರ್ತಿಗಳು ಹಾಗೇನಿಲ್ಲ. ಸೊ ಇದು ಲೈಟ್ ವೇಟ್ ಕೂಡ, ಸೊ ಜೊತೆಗೆ ಹ್ಯಾಂಡಲಿಂಗ್ ಕೂಡ ಈಸಿ. ಸೊ ಬಿದ್ದರೂ ಒಡೆದೋಗಲ್ಲ. ಸೊ ಶ್ರೇಷ್ಠತೆ, ನ್ಯಾಚುರಲ್ ಮತ್ತು ಗೋಸೇವೆ ಎಲ್ಲದೂ ಅಡಗಿದೆ ಇದರಲ್ಲಿ.
ಜೊತೆಗೆ ಹ್ಯಾಂಡ್ ಮೇಡ್. ಸೊ ಮನುಷ್ಯನ ಶ್ರಮದಿಂದ ತಯಾರಾಗಿದೆ. ಸೊ ಬರೀ ಆಡಂಬರಕ್ಕಾಗಿ ಮೂರ್ತಿ ಇಡೋದ್ರ ಬದಲು ಹಬ್ಬದ ಪರಿಪೂರ್ಣತೆಗೋಸ್ಕರ ಈಗ ಪಂಚಗವ್ಯ ಮೂರ್ತಿಗಳು ಬಳಸೋದು ಒಳ್ಳೆಯದು. ಸೊ ಇದಕ್ಕೆ ಡಿಮ್ಯಾಂಡ್ ಇದೆ. ಒಬ್ಬ ರೈತ ಒಂದೇ ಒಂದು ಹಸು ಸಾಕೊಂಡ್ರು ಸಹ ದಿನಕ್ಕೆ 4ರಿಂದ 5 ಮೂರ್ತಿ ಮಾಡೋಷ್ಟು ಸಗಣಿ ಸಿಗತ್ತೆ. ಇಲ್ಲಾಂದರೆ ಒಂದು 200 ದೀಪ ಮಾಡೋ ಸಿಗತ್ತೆ. ದೀಪ ಸೇಲ್ ಆಗೋದು ದೀಪಾವಳಿ ಒಂದು ತಿಂಗಳು ಟೈಮಲ್ಲಿ. ಅವ್ರು ವರ್ಷ ಇಡೀ ದಿನಕ್ಕೆ ಒಂದು 200 ದೀಪ ಹಂಗೆ ವರ್ಷಕ್ಕೆ ಒಂದು 2000 10,000 ದೀಪ ಮಾಡಿಟ್ರು 5 ರೂಪಾಯಿಗೆ 10 ರೂಪಾಯಿಗೆ ಒಂದು ದೀಪ ಮಾರಿದ್ರು ಲಕ್ಷಾಂತರ ರೂಪಾಯಿ ದುಡ್ಡಾಗತ್ತೆ. ಒಂದು ಹಸು ಸಾಕೋದ್ರಿಂದ ಬೇರೆ ಏನಿಲ್ಲದ್ರೂ ಬರೀ ವರ್ಷಕ್ಕೆ ಒಂದೇ ಹಸುವಿಂದ 1 ಲಕ್ಷ ರೂಪಾಯಿದು ದೀಪ ಮಾರ್ಬೋದು. ಅವ್ರಿಗೆ ಆಸಕ್ತಿ ಇರಬೇಕು ಅಷ್ಟೇ. ಸೊ ವರ್ಷ ಇಡೀ ದೀಪ ಮಾಡಿಟ್ಟು ಒಂದೇ ತಿಂಗಳು ಮಾರಾಟ ಆಗ್ಬಿಡತ್ತೆ. ದಿನ ಇಡೀ ಮಾರೋ ಐಟಮ್ ಅಲ್ಲ. ಸೊ ಅವರೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳಲ್ಲಿ ಜನ ಹುಡ್ಕೊಂಬಂದು ತೊಗೊಂಡೋಗ್ತಾರೆ, ಅಷ್ಟು ಬೇಡಿಕೆ ಇದೆ. ದೀಪಾವಳಿ ಟೈಮಲ್ಲಿ ತುಂಬ ಜನ ಲಕ್ಷ್ಮೀ ಪೂಜೆಗೋಸ್ಕರ ಲಕ್ಷ್ಮಿನ ಗಿಫ್ಟಾಗಿ ಕೊಡಬೇಕು ಅಂತ ಅನ್ಕೊಂತಾರೆ. ಸೊ ಎಲ್ಲರೂ ಬೆಳ್ಳಿ ಬಂಗಾರ ಕೊಡೋ ಶ್ರೀಮಂತ ಇರಲ್ಲ. ಸೊ ಸಗಣಿನ ಲಕ್ಷ್ಮಿ ಅಲ್ವಾ, ಗೋಮೇತಿ ಲಕ್ಷ್ಮಿ. ಸೊ ಸಗಣಿ ಪ್ರತೀಕವಾದ ದೀಪಗಳನ್ನ ಹೋದ ವರ್ಷ ನನಗೆ ಎಷ್ಟು ಕೇಳಿದ್ರು ಅಂದರೆ ಎರಡೆರಡು ಪ್ಯಾಕೆಟು, ನಾಲ್ಕು ನಾಲ್ಕರದ್ದು ಪ್ಯಾಕೆಟು ಮಾಡಿ ಅವರು ದೀಪ ಅವ್ರ ಅಂಗಡಿ ಪೂಜೆಗಳಿಗೆ ಬಂದವರಿಗೆ, ಮಾಲ್ ಪೂಜೆಗಳಿಗೆ ಬಂದವರಿಗೆ, ಅವ್ರ ಮನೆ ಪೂಜೆಗಳಿಗೆ ಬಂದವರಿಗೆ ಎಲ್ಲರಿಗೂ ಅವರೇ ಪ್ಯಾಕ್ ಮಾಡಿ ಅವರು ಸ್ವಂತ ಪ್ಯಾಕಿಂಗ್ ಮಾಡಿಸಿ ಮಾಡಿಸಿ ಕೊಟ್ಟರು. ದೀಪಗಳನ್ನ ಕೊಡೋದಕ್ಕೆ ನಾವು ಎಕೋ ಫ್ರೆಂಡ್ಲಿ ಪ್ಯಾಕಿಂಗ್ ಸಹ ಮಾಡಿದ್ದೀವಿ. ಸೊ ಇದ್ರಲ್ಲಿ ನಮ್ಮದು ಬ್ರ್ಯಾಂಡು, ನಮ್ಮ ಹಟ್ಟಿ ಬುಟ್ಟಿ ನಮ್ಮ ಬ್ರ್ಯಾಂಡು, ಜೊತೆಗೆ ಪಂಚಗವ್ಯ ದೀಪಗಳು ಏನಕ್ಕೆ, ಪರಿಸರ ಸ್ನೇಹಿ ಏನಕ್ಕೆ, ಸೊ ಅಡ್ರೆಸ್ಸು ಎಲ್ಲ ಹಾಕ್ಬಿಟ್ಟು ಇದರಲ್ಲಿ ಅರ್ಧ ಡಜನ್ದು, 1 ಡಜನ್ದು, 4ರದ್ದು ಬಾಕ್ಸ್ ಮಾಡಿದ್ದೀವಿ. ಸೊ ನಮ್ಮದು ಬಾಕ್ಸ್ ಸಹ ಗಿಫ್ಟಾಗಿ ಕೊಡ್ಬೋದು, ಇಲ್ಲಾಂದರೆ ಅವರು ಪ್ಲೈನ್ ಬಾಕ್ಸಸ್ ಕೊಡ್ತೀವಿ. ಪ್ಲೈನ್ ಬಾಕ್ಸಸ್ನ ಅವ್ರ ಮೇಲೆ ಸ್ಟಿಕ್ಕರ್ ಅಂಟ್ಸ್ಕೊಂಡ್ಬಿಟ್ಟು ಅವ್ರದ್ದು ಸಹ ಕೊಡ್ಬೋದು ಗಿಫ್ಟು. ಈಗ ಅಂಗಡಿ ಇದ್ದವರು, ಬಿಸ್ನೆಸ್ ಇದ್ದವರು ಅವ್ರದ್ದು ಅಂಟ್ಸ್ಕೊಟ್ರು. ಲಾಸ್ಟ್ ಟೈಮ್ ಕೆಲವೊಬ್ರು ಇದಕ್ಕೆ ಸ್ಟಿಕ್ಕರ್ ಅಂಟ್ಸ್ಕೊಟ್ರು, ಇಲ್ಲಾಂದರೆ ಕೆಲವೊಬ್ರು ಅವ್ರದ್ದೇ ಬಾಕ್ಸಸ್ ಮಾಡ್ಕೊಂಡಿದ್ರು. ಸೊ ಆನ್ ಆರ್ಡರ್ ವೈಟ್ ಲೇಬ್ಲಿಂಗು ಮಾಡ್ಕೊಡ್ತೀವಿ, ಇಲ್ಲಾಂದರೆ ನಮ್ಮದೇ ಕೊಡ್ತೀವಿ. ಇದು ನಮ್ಮ ಸೇಲ್ಸಿಗೋಸ್ಕರ ನಾವು ಈ ಬಾಕ್ಸಸ್ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಈ ಡಿಮ್ಯಾಂಡ್ ಜಾಸ್ತಿ ಆಗ್ತಾಯಿದೆ ಬೆಂಗಳೂರಲ್ಲೆಲ್ಲ. ಇದ್ರ ಬಗ್ಗೆ ಕೇಳಿನೇ ಖುಷಿ ಆಗುತ್ತೆ. ಆಮೇಲೆ ಗೋಸೇವೆಯನ್ನು ಅವ್ರಿಗೆ ಸೇವೆ ಮಾಡೋ ಆಸೆ ಇದೆ, ಆದರೆ ಅಲ್ಲಿ ಬೆಂಗಳೂರಲ್ಲಿ ಹಸು ಕಟ್ಕೊಳ್ಳೋ ಪರಿಸ್ಥಿತಿಲಿ ಇಲ್ಲ. ಸೊ ಅಂಥವ್ರೆಲ್ಲ ತುಂಬ ಜನ ಇದ್ದಾರೆ. ಇವಾಗ ಅವೇರ್ನೆಸ್ಸು ತುಂಬ ಜಾಸ್ತಿ ಆಗಿದೆ. ಈ ಪ್ರಾಡಕ್ಟ್ ಬಗ್ಗೆ ಎಲ್ಲ ತುಂಬ ಡಿಮ್ಯಾಂಡ್ ಬರ್ತಾ ಬರ್ತಾ ಜಾಸ್ತಿ ಆಗ್ತಾಯಿದೆ. ಈಗ ನಾವು ರೊಟ್ಟಿ ಹಿಟ್ಟು ಮಾಡ್ಕೊತೀವಲ್ಲ, ಆ ಹದ ಬರೋ ತನಕ ನಾದ್ಕೊತೀವಿ. ಸೊ ಇದು ನಾದಿ ಈ ಥರ ಹದ ಬಂದಮೇಲೆ ಇದರಲ್ಲಿ ಅಚ್ಚುಗಳಲ್ಲಿ ಹಾಕಿ ಮಾಡ್ತೀವಿ. ಸೊ ಕೈಯಲ್ಲೂ ಮೂರ್ತಿ ಮಾಡ್ಬೋದು. ಸೊ ಅದಕ್ಕೆ ಹಿಂದ್ಗಡೆ ಸಪೋರ್ಟಿಗೋಸ್ಕರ ಗೋಣಿ ಚೀಲಗಳು ಬರುತ್ತೆ. ಸೊ ಗೋಣಿ ಚೀಲ ಅಂದರೆ ತೆಂಗಿನ ನಾರು ಇಲ್ಲ ಮಾಡಿಕೊಂಡು ಅದ್ರಲ್ಲಿ ನೀಟಾಗಿ ಮಾಡಿಕೊಂಡು ಶೇಪ್ ಕೊಡ್ಬೋದು. ಅದಕ್ಕೆ ನುರಿತ ಸ್ಕಿಲ್ಡ್ ಮೂರ್ತಿ ಮೇಕರ್ಸ್ ಬೇಕಾಗುತ್ತೆ. ಸೊ ನಾವು ಅಚ್ಚಲ್ಲಿ ರೆಡಿ ಮಾಡ್ಕೊಂಡು ಮಾಡ್ತೀವಿ. ಅಚ್ಚಲ್ಲೂ ಇಷ್ಟು ಚಂದ ಬರುತ್ತೆ. ನಮ್ಮ ಆಯುರ್ವೇದದ ಪ್ರಕಾರ 100 ವರ್ಷ ಹಳೆ ತುಪ್ಪ ಇರೋ ಶಕ್ತಿ ಯಾವುದೇ ಇಲ್ಲ. ಅದಕ್ಕೆ ಇರೋ ಎಲ್ಲ ರೋಗ ನಿರೋಧಕ ಶಕ್ತಿ, ಕ್ಯಾನ್ಸರ್ನ ಸಹ ಗುಣಪಡಿಸೋ ಶಕ್ತಿ ಇದೆ. ಸೊ ಮುಂಚೆ ಎಷ್ಟೋ ಜನ ಮಣ್ಣಲ್ಲಿ ಹುಗಿದಿಟ್ಟಿರ್ತಿದ್ರು, ಎಷ್ಟೋ ಜನ ನಿಧಿ ನಿಧಿ ಅಂತ ತೆಗಿತಿರೋ, ಅದು ನಿಧಿ ಅಲ್ಲ, ತುಪ್ಪದ ಗಡಿಗೆಗಳನ್ನ ಹೂತಿಟ್ಟಿರ್ತಿದ್ರು ಮುಂದಿನ ಪೀಳಿಗೆಗೆ ಸಿಗಲಿ ಅಂತ. ಸೊ ಈಗ ಅದೆಲ್ಲ ನಿಧಿ ನಿಧಿ ಅಂತ ತೆಗೆದು ಖಾಲಿ ಮಾಡಿಬಿಟ್ರು. ಆಯುರ್ವೇದದಲ್ಲಿ ಮೆನ್ಷನ್ ಮಾಡಿದ್ದಾರೆ, 100 ವರ್ಷ ಹಳೆ ತುಪ್ಪಕ್ಕಿರೋ ಶಕ್ತಿ ಬೇರೆ ಯಾವುದಕ್ಕೂ ಶಕ್ತಿ ಇಲ್ಲ ಅಂತ ಒಳ್ಳೆ ರೋಗ ನಿರೋಧಕ ಶಕ್ತಿಗಳಿದೆ. ಸೊ ನಮ್ಮ ದೇಸಿ ಹಸುವಿನ ಸಗಣಿಯಲ್ಲಿ ತುಪ್ಪದಲ್ಲಿ ಮಾತ್ರ ಆ ಗುಣಗಳಿರೋದು. HF Jersey ಹಸು ಶಕ್ತಿಲಿ ಇರಲ್ಲ. HF Jersey ಹಸುವಲ್ಲಿ ಹಾಲು ಬಿಟ್ಟರೆ, ಹಾಲು ಅನ್ನೋ ಪದಾರ್ಥ ಬಿಟ್ಟರೆ ಬೇರೆ ಏನೂ ಯೂಸ್ ಇಲ್ಲ. ಸೊ ಅದರಲ್ಲಿ ಈ ಥರ ಮೂರ್ತಿ ಮಾಡೋಕ್ಕೂ ಬರಲ್ಲ, ಅದು ಸಗಣಿಯಲ್ಲಿರೋ ಫೈಬರ್ಸ್ ಡೈಜೆಸ್ಟೇ ಆಗಿರಲ್ಲ, ಸಗಣಿ ಈ ಥರ ಜಿಗುಟುತನ ಅಂಶ ಇರಲ್ಲ, ಅದ್ರಲ್ಲಿ ಬೇರೆ ಯಾವುದೇ ಗುಣಗಳಿಲ್ಲ. ಅದು ಹಾಲು ಬಿಟ್ಟರೆ ಬೇರೆ ಏನೂ ಉಪಯೋಗ ಇಲ್ಲ. ಹಾಲು ಇಲ್ಲದೆ ಸಗಣಿನೂ ತಿಪ್ಪೆ ಹಾಕೋದು ವೇಸ್ಟ್. ಆ ಸಗಣಿಲಿ ನಮ್ಮ ಸಗಣಿಗಿರೋ ಗುಣಗಳಿಲ್ಲ. ಅದರಲ್ಲಿರೋ ಬ್ಯಾಕ್ಟೀರಿಯಾ, ರೂಮನ್ ಬ್ಯಾಕ್ಟೀರಿಯಾ ಬೇರೆ, ಇದರಲ್ಲಿರೋ ರೂಮನ್ ಬ್ಯಾಕ್ಟೀರಿಯಾಗಳು ಬೇರೆ.
ಅದಲ್ಲಿ ಭೂಮಿ ವೃದ್ಧಿಸೋ ಶಕ್ತಿ ಇಲ್ಲ, ಯಾವುದೂ ಇಲ್ಲ. ಅದ್ರಲ್ಲಿ ಬರೀ ಹಾಲು ಒಂದೇ ಒಂದು ಕಾರಣಕ್ಕೋಸ್ಕರ, ದುಡ್ಡು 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 ಅನ್ನೋ ಕಾರಣಕ್ಕೋಸ್ಕರ ಹಸು ಸಾಕೊಂಡಿರ್ ಬಿಟ್ರೆ ದೇಸಿ ಹಸುವಲ್ಲಿ ಹಾಲು ಕೊಡದೇ ಇದ್ರೂ ಇಷ್ಟೊಂದೆಲ್ಲ ಮಾಡ್ಬೋದು. ಇದನ್ನು ನಾವು ಮಾಡಿರೋ ಕೇವಲ 6 ಪ್ರಾಡಕ್ಟ್ ಅಷ್ಟೇ. ಇದರಲ್ಲಿ ಇನ್ನೂ 114 ಪ್ರಾಡಕ್ಟ್ ಬಾಕಿ ಇದೆ. ಸೊ ನಿಧಾನಕ್ಕೆ ನಾವು step by step step by step, ಮೊದಲನೇ ವರ್ಷ ಒಂದು ಮಾಡಿದ್ವಿ, ಮೊದಲನೇ ವರ್ಷ ದೀಪ ಮಾಡಿದ್ವಿ, ಎರಡನೇ ವರ್ಷ ವಾಲ್ ಮೌಂಟ್ ಮಾಡಿದ್ವಿ, ಈ ವರ್ಷ ಮೂರ್ತಿ ಮಾಡ್ತಾ ಇದೀವಿ. ವರ್ಷ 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 ನಿಧಾನಕ್ಕೆ ಒಂದೊಂದೇ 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 ಮಾಡ್ಕೊತ ಹೋಗ್ತೀವಿ. ಒಂದು ದಿವಸ ಬ್ರ್ಯಾಂಡ್ ಬೆಳೆದು ನಿಂತ್ಕೊಂಡ್ರೆ ಜನನೇ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ. ವರ್ಷ ವರ್ಷ ನಮಗೆ ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ, ಅಧಿಕ ಆಗ್ತಾಯಿದೆ. ನಮ್ಮ ಕೈಲಿ ಮೂರ್ತಿ ಮಾಡ್ಕೊಡೋಕ್ಕಾಗ್ತಿಲ್ಲ, ಅಷ್ಟು ಆರ್ಡರ್ಗಳು ಆಲ್ರೆಡಿ ಪ್ರೀ ಆರ್ಡರ್ಗಳು ಬರ್ತಾ ಇದೆ. ಸೊ ನಾವು ಬರೀ ನನ್ನ ಫ್ರೆಂಡಲ್ಲಿ ವಾಟ್ಸಪ್ಗಳಲ್ಲಿ ಹಾಕಿದ್ದಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ನನಗೊಂದು ಮೂರ್ತಿ, ನನಗೊಂದು ಮೂರ್ತಿ, ಅವ್ರಿಗೊಂದು ಮೂರ್ತಿ, ಇವ್ರಿಗೊಂದು ಮೂರ್ತಿ. ಎಷ್ಟೋ ಜನ ಬಂದ್ಬಿಟ್ಟು ನಮ್ಮ ಶಾಲೆಗೆ ಬಂದ್ಬಿಟ್ಟು ಡೆಮೋ ಮಾಡಿ ತೋರಿಸಿ, ನಮ್ಮ ಹುಡುಗರ ಮುಂದೆನೇ ಈ ಥರ ಮಾಡಿ ತೋರಿಸಿ ಅವ್ರಿಗೂ ಮಾಡ್ಕೊಡ್ತೀರಾ ರಾ ಮೆಟೀರಿಯಲ್ ತೊಗೊಂಬಂದು ಅಂತ ಕೇಳ್ತಾರೆ. ಶಾಲೆ ಪ್ರಿನ್ಸಿಪಲ್ಗಳು ಬಂದು ನಮ್ಮ ಸ್ಕೂಲಿಗೂ ಬನ್ನಿ, ನಮ್ಮ ಸ್ಕೂಲು ಡೆಮೋ ಮಾಡಿ ಹುಡುಗರಿಗೆ ತೋರಿಸಿ. ಸಗಣಿ ಅಂದರೆ ನಮ್ಮ ಬೆಂಗಳೂರು ಹುಡುಗರಿಗೆ ಅಸಹ್ಯ ಅನ್ನೋ ಭಾವನೆ ಇದೆ, ಸಗಣಿ ಅಂದರೆ ಚೀ ವ್ಯಾ ಅನ್ನೋ ಭಾವನೆ ಇದೆ, ಅದೆಲ್ಲ ಹೋಗ್ಲಾಡಿಸ್ಬೇಕು ಬನ್ನಿ ಅಂತ ಕೇಳಿದರು. ಸೊ ಇದು ಒಬ್ಬನ ಕೈಲಿ ಆಗೋದಲ್ಲ. ಸೊ ಎಲ್ಲರೂ ಜನರು, ಎಲ್ಲ ಗೋಶಾಲೆಯವರು ಈ ಕೆಲಸಗಳನ್ನ ಮಾಡಿದರೆ ನಿಜವಾಗ್ಲೂ ಅವೇರ್ನೆಸ್ 100% ಬರುತ್ತೆ. ಸೊ ನಾನು ಒಬ್ಬ ಮಾಡಿ ಎಲ್ಲ ಸ್ಕೂಲ್ಗೂ ಎಲ್ಲ ಶಾಲೆಗಳಿಗೆ ಹೋಗೋಕ್ಕಾಗಲ್ಲ. ನಾನು ಒಂದು ಶಾಲೆಗೆ ಹೋಗ್ಬೋದು, ಎರಡು ಶಾಲೆಗೆ ಹೋಗ್ಬೋದು. ಸೊ ಒಂದು ಎಕ್ಸಿಬಿಷನ್ಗೆ ಹೋಗ್ಬೋದು, ಎರಡು ಎಕ್ಸಿಬಿಷನ್ಗೆ ಹೋಗ್ಬೋದು, ಎಲ್ಲ ಕಡೆ ಮಾಡೋಕ್ಕಾಗಲ್ಲ. ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ ಇದೆ, ಎಲ್ಲರೂ ಹೋಗಿ ಎಲ್ಲರೂ ಮಾಡಿದರೆ ಆಗತ್ತೆ.